ಈ ಎರೆಹುಳು ಗೊಬ್ಬರದಿಂದನೇ ನಿಮಗೆ ಒಂದು ಆದಾಯ, ಒಂದು ಒಂದು ರೀತಿಲಿ ಆದಾಯ ಇದೆ.
ಹೌದು ಸರ್, ಖಂಡಿತ. ಈಗ ನೋಡಿ, ನಮ್ಮಲ್ಲಿ ತರ್ಟಿ ಪ್ಲಸ್ ದೇಶಿ ಹಸುಗಳಿದ್ದಾವೆ, ನಾಟಿ ಹಸುಗಳೆಲ್ಲ.
ಹ್ಮ್ ಹ್ಮ್
ಈ ಹಸುಗಳಿಂದ ಬರ್ತಕ್ಕಂಥ ಸೆಗಣಿ ಬರೀ ನಮ್ಮ ಏಳು ಎಕರೆಗೆ ಸರ್ಪ್ಲಸ್ ಆಗ್ತಾ ಇದೆ.
ಹ್ಮ್
ಎರಡರಿಂದ ಮೂರು ದಿವಸ ಆಯ್ತು ಮೇಡಮ್ ನೀರು ಹಾಕಿ. ನಾವು ದಿನ
ಎರಡರಿಂದ
ಮೂರ್ ದಿವಸ
ತೋಟಕ್ಕೆ ನೀರು
ಮೂರು ದಿವಸ.
ಆಗಿದ್ಯಾ?
ಕೊಡೋದೇ ಇಲ್ಲ. ಇದು ಇನ್ನೂ ಎರಡು ಮೂರು ದಿವಸದ ನಂತರವೇ ಇಲ್ಲಿಗೆ ನೀರು ಕೊಡುವಂಥದ್ದು.
ಹಾ.
ಎಲ್ಲನೂ ಕೂಡ ಅವರವರಿಗೆ ಗೊತ್ತಿರೋದಿಲ್ಲ. ಎಷ್ಟೋ ಸಲ ನಾವು ನೋಡಿ ಕೇಳಿ ಹೋಗಿ ನೋಡ್ಬೇಕಾಗ್ತದೆ, ವಿಡಿಯೋ ನೋಡ್ಬೇಕಾಗ್ತದೆ, ಮಾತ್ ಬಾಯಿಂದ ಬಾಯಿ ಕೇಳಿ ಕಲಿತೀವಿ ಅಥವಾ ಹಿರಿಯರು ತೋರಿಸ್ಕೊಟ್ಟಿದ್ದನ್ನ ಮಾಡ್ತೇವೆ.
ಹ್ಮ್. ಹೌದು.
ಸರ್ ನೋಡಿ, ನೀವು ಅಲ್ಲಿ ಕೇಳಿದ್ರಿ ಮೇಡಮ್
ಹ್ಮ್ ಹ್ಮ್
ಹಾ.
ಇದು ತಗೊಳ್ಳುವಾಗ ಹೇಗಿತ್ತು ಅಂತ. ಅದಕ್ಕೆ ಇದೆ ಹೀಗೆ ಪ್ಲೇನ್ ಲ್ಯಾಂಡ್ ಆಗಿತ್ತು,
ಹ್ಮ್
ಓ.
ಸಮತಟ್ಟಾಗಿ ಕೂಡ ಇರಲಿಲ್ಲ.
ಹ್ಮ್
ಓ.
ಕಾರಣ ಇಲ್ಲಿ ಕೆರೆ ಬರ್ತದೆ, ಗೌರ್ಮೆಂಟ್ ಒಂದು ಕೆರೆ ಇದೆ.
ಹ್ಮ್
ಸೊ ಇದು ನೀರಿಗೆ ಒಂದು ಮೂಲ ಅಂತ ಹೇಳ್ಬೋದು. ಈ ಭಾಗದ ರೈತರಿಗೆ ನೀರಿಗೆ ಒಂದು ಇಂಗುಗುಂಡಿಯಾಗಿ ಅಥವಾ ಒಂದು ಸ್ಟಾ ಕೆಳಗೆ ಸ್ವಲ್ಪ ಗದ್ದೆಗಳಿದೆ, ಆ ಗದ್ದೆಗಳಿಗೆ ನೀರು ಹೋಗ್ತಾ ಇದೆ.
ಹಾ ಹಾ ಹಾ. ಹ್ಮ್.
ಹ್ಮ್
ಹ್ಮ್.
ಸೊ ಈ ತರ ಇದ್ದ ಖಾಲಿ ಭೂಮಿನ ಆ ರೀತಿ ಮಾಡಿದ್ದೇವೆ.
ಹ್ಮ್
ಓ, ಸೂಪರ್.
ಮತ್ತೆ ಉಳುಮೆ ರಹಿತ ಕೃಷಿ ಆದ್ರಿಂದ ನಿಮ್ಗೆ ಯಾವತ್ತೂ ಕೂಡ ಸದಾ ಹಚ್ಚ ಹಸಿರನ್ನೇ ಕಾಣ್ಬೋದು. ನಾವು ಕಳೆ ತೆಗಿಲಿಕ್ಕೆ ಮೆಷಿನ್ ಮಾತ್ರ, ಇದು ಬ್ರಷ್ ಕಟರ್ ಅಂತ ಏನ್ ಬರ್ತದೆ ಈಗ ಕಳೆ ತೆಗೆಯುವ ಯಂತ್ರ, ಅದರಲ್ಲಿ ಬಳಸ್ತಾ ಇದ್ದೇವೆ.
ಹ್ಮ್ ಹ್ಮ್. ಓ.
ಹ್ಮ್
ಮರಗಳನ್ನ ನೀವು ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಇದು ತುಂಬ ಡಿಫ್ರೆನ್ಸ್ ಇದೆ. ಅಲ್ಲಿ ನೋಡಿ ಎಲ್ಲ ಫುಲ್ ಬರ್ಡ್ ಆಗಿದೆ.
ಅಲ್ಲಿ ನೋಡಿ ಒಣಗಿದೆ, ಇಲ್ಲಿ
ಹೌದು ಹೌದು
ಹಾಂ.
ಹಸಿರಿದೆ.
ಹ್ಮ್
ಹೌದು.
ನಿಮಗೆ ಇಲ್ಲಿ ಮರದ ನೆರಳಿರೋ ಜಾಗ, ಅದು ಓಪನ್ ಫೀಲ್ಡ್.
ಹ್ಮ್ ಹ್ಮ್ ನೀರು ಸಹ ಇಲ್ಲ, ಬೇಸಿಗೆನಲ್ಲಿ ಒಣಗೋಗಿದೆ
ಹೌದು.
ಈ ಸಲ ಮಳೆ ಕೂಡ ಕಡಿಮೆ ಈ ಭಾಗದಲ್ಲಿ, ನಿಮ್ ಜೊತೆಗೆ ನೀರು ಮಳೆ ಲೇಟ್ ಆಯಿತು, ಇರುವ
ಬೇಕಾ? ಹ್ಮ್ ಹ್ಮ್
ಹ್ಮ್.
ನೀರು ಆವಿಯಾಗಿ ಹೋಗ್ತಾ ಇದೆ.
ಹ್ಮ್ ಓಕೆ, ಇದು ನಿಮ್ಮದು ತೋಟ ಒಳಗಡೆ ಹೇಗಿದೆ ಏನು ನೋಡಿ ಬನ್ನಿ.
ಬನ್ನಿ ನೋಡೋಣ.
ಸೊ ಮಹಾಗನಿ ಅಂತ ಅಂದ್ರೆ ಇದೆ ಅನ್ಸುತ್ತಲ್ಲ?
ಅದೇ ಮರ ಮೇಡಮ್.
ಓ, ತುಂಬಾ ದೊಡ್ಡದಾಗಿದೆ.
ಹಾ ಮೇಡಮ್,
ಹತ್ರ ಒಂದು ನಾಲ್ಕು ಅಡಿ ಐದು ಅಡಿ ಇದೆ ಅಲ್ಲ ಸರ್
ಎಷ್ಟು?
ಹಾ ನಾಲ್ಕೈದು ಅಡಿ ಬರ್ತದೆ.
ದಪ್ಪ? ಹ್ಞೂ ಬನ್ನಿ.
ಇದು ಮಹಾಗನಿ ಮರ ಅಂತಂದ್ರೆ ಇದೇನೆ.
ಓ.
ಈಗೇನು ನಮ್ಮ ಕರ್ನಾಟಕದಲ್ಲಿ ಮೇನ್ ಆಗಿ ಈ ಭಾಗದಲ್ಲಿ ಪ್ರಮೋಟ್
ಹ್ಞೂ
ಹಾ.
ಮಾಡ್ತಿದ್ದಾರೆ ಮಹಾಗನಿ ನೆಡಿ ಮಹಾಗನಿ ನೆಡಿ ಅಂತ, ಅದಿದೆ ಮರ.
ಹ್ಞೂ ಹ್ಞೂ
ಹ್ಮ್.
ಇದು ತಂದೆಯವರು ಒಂದು ಹದಿನೈದು ಪ್ಲಸ್ ವರ್ಷದ ಹಿಂದೆ, ಒಂದು ಹದಿನಾರು ಹದಿನೇಳು ವರ್ಷ ಹತ್ತತ್ರ ಆಗ್ತಾ ಬಂದು, ಅಂದ್ರೆ ಮೇಲ್ಗಡೆ ಇದೆ.
ಹ್ಞೂ
ಫಸ್ಟ್ ಅಲ್ಲಿ ನೆಟ್ಟು ಬರ್ತದ ನೋಡಿ ನಂತರ ನೆಟ್ಟಂತ ಮರಗಳಿದು.
ಓ.
ಅಲ್ಲಿಯ ಮರಗಳು ಫಸ್ಟ್ ನೆಟ್ಟರು ಪ್ರಯೋಗ.
ಹ್ಞೂ
ಇಲ್ಲಿಯ ಇದಕ್ಕೆ ಇದು ಸಾಧಾರಣ ಇಲ್ಲಿ ಯಾರು ನೆಟ್ಟಿರಲಿಲ್ಲ ಆ ಸಮಯದಲ್ಲಿ.
ಹಾ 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 ಹಾ.
ಊರಿಂದ ತಂದು ಇಲ್ಲಿ ನೆಟ್ಟು ಮೇಲ್ಗಡೆ ನೋಡಿ ನಂತರ ಬರ್ತದೆ ಅಂತ ಆದ ಮೇಲೆ ನೆಟ್ಟಿರ್ತಕ್ಕಂಥ ಮರಗಳಿದು.
ಓ, ಇಲ್ಲೆಲ್ಲ ಸುಮಾರು ಎಷ್ಟಿರ್ಬೋದು ಮರಗಳು ಇದು?
ಇದು ಎಷ್ಟು ವರ್ಷದ್ದು?
ನಮ್ಮ ಹತ್ರ ಒಂದು ಹತ್ತತ್ರ ಒಂದು ಐವತ್ತು ಮರಗಳಿದೆ ಮೇಡಮ್.
ಹಾ.
ಎಷ್ಟು ವರ್ಷದ್ದು? ಈ ಒಂದು ಎಷ್ಟು ವರ್ಷದ್ದು, ಅದೆಷ್ಟು ವರ್ಷದ್ದು?
ಅಂದ್ರೆ ಈ ವಯಸ್ಸಿಂದು ಇತ್ತೀಚೆಗೆ
ಹ್ಞೂ
ಹ್ಮ್ ಹ್ಮ್ ಹ್ಮ್
ನೆಟ್ಟಂಥದ್ದು ಪುನಃ ಪ್ಲಸ್ ಗಿಡಗಳಿದ್ದಾವೆ. ಇಷ್ಟು ದೊಡ್ಡ
ಹ್ಞೂ
ಹ್ಮ್ ಹ್ಮ್.
ಮರಗಳು ನಿಮಗೆ ಕಣ್ ಸಿಗಲ್ಲ.
ಹ್ಞೂ
ಹೌದು
ಕಾರಣ ಇದು ಕಟ್ಟಾದ ಮೇಲೆ ನಂತರ ಅವುಗಳು ಬರಲಿ ನೆಕ್ಸ್ಟ್ ಬ್ಯಾಚ್ ಅಂತ ಹೇಳಿ.
ಹೌದು, ಕರೆಕ್ಟ್.
ಹಾಗೆ
ಬಿದ್ದಂಥ ಬೀಜಗಳು ಅದೇ ಹುಟ್ತಾ ಇದೆ ಅಲ್ಲ?
ಬಿದ್ದಂಥ ಬೀಜಗಳು ಅದೇ ಹುಟ್ಟುತ್ತದೆ ಸರ್. ಇದು
ಹಾಂ.
ಹ್ಮ್.
ಇದು ಸಾಧಾರಣ ಸುಬಾಬುಲ್ಲು ಅಥವಾ ನಮ್ಮ ಹೆಬ್ಬೇವು ಈ ಭಾಗಕ್ಕೆ ಆ ಜಾತಿಗೆ ಹತ್ತತ್ರ ಸೇರ್ತದೆ. ಕಾರಣ ಬಿದ್ದ ಬೀಜ ಹುಟ್ಟುತ್ತದೆ.
ಹ್ಞೂ
ನೀವು ಇಲ್ಲೇ ನೋಡ್ಬೋದು ಗಿಡಗಳು,
ಹಾ ಹಾ ಹಾ.
ಹ್ಞೂ ಅಲ್ಲಿದೆ.
ಅಲ್ಲೆಲ್ಲ ಇರುವಂತ ಗಿಡಗಳು
ಹ್ಞೂ
ಹ್ಮ್ ಹ್ಮ್ ಹ್ಮ್.
ಅದೇ ಬೀಜ ಬಿದ್ದು ಹುಟ್ಟಿರ್ತಕ್ಕಂಥದ್ದು.
ಹ್ಞೂ ಅಲ್ಲೊಂದಿದೆ.
ಮತ್ತೆ ಅದ್ರ ಜೊತೆಗೆ ಸರ್ ಮೇಯ್ನ್ ಇದರ ಸೊಪ್ಪು ಮಲ್ಚಿಂಗ್.
ಹ್ಞೂ ಹ್ಞೂ ಹ್ಞೂ
ಹಾ.
ಆ ಸೊಪ್ಪಿಂದ ನಾವು ತುಂಬಾ
ಹೌದು, ತುಂಬ ಬಿದ್ದಿದೆ, ಎಷ್ಟು
ಹೌದು ಹೌದು.
ಬಿದ್ದಿದೆ, ನಿಮ್ಗೆ ತೇವಾಂಶ ಬೇಗ ಭೂಮಿಯಿಂದ ಆವಿಯಾಗಿ ಹೋಗೋದಿಲ್ಲ,
ಹೇರಳವಾಗಿದೆ. ಹ್ಞೂ
ಅದೇ ಇಲ್ಲಿ ಸ್ವಲ್ಪ ತಣ್ಣಗೆ ಅನ್ನಿಸ್ತಿದೆ ಇಲ್ಲಿ ನಡಿಯಕ್ಕೆಲ್ಲ.
ತಣ್ಣಗೆ ಅನಿಸ್ತಾ ಇದೆ ಅದೇ. ಮತ್ತೆ ನಿಮಗೆ ಹೌದು ಹೌದು.
ಹುಲ್ಲುಗಳು ತುಂಬಾ ಇದೆ ಇಲ್ಲಿ.
ಮತ್ತೆ ಈ ಇದನ್ನ ಪ್ರೂನಿಂಗ್ ಏನು ಕಪಾತು ಅಂತ ಕರಿತೇವೆ, ಅದು ಮಾಡಿದ್ದಂಥದ್ದು ನಾವು ನಮ್ಮ ಅಡಿಕೆಗಾಗ್ಲಿ
ಹಾ.
ಗೊಬ್ಬರ
ತೆಂಗಿಗಾಗ್ಲಿ ಬುಡಕ್ಕೆ ಸೊಪ್ಪು ಹಾಕುವ ಉದ್ದೇಶಕ್ಕೆ ಮಲ್ಚಿಂಗಿಗೆ
ಹ್ಞೂ
ಹ್ಮ್ ಹ್ಮ್.
ಅದರ ನಂತರ ಗೊಬ್ಬರ ಹಾಕಿದಾಗ ಅದು ಡಿಕಂಪೋಸ್ ಆಗಿ ಮರಕ್ಕೆ ಬೇಕಾದಂಥ ಅಂಶಗಳು ಬೇಗ ಸಿಗ್ತವೆ ಅಂತ
ಹ್ಞೂ
ಹಾ
ಹ್ಞೂ
ಸರ್. ಅದೇ ಮರದ ಎಲೆಗಳನ್ನ
ಹ್ಞೂ
ಹಾ.
ನೀವು ನಾನು ನಿಮ್ಗೆ ಅಲ್ಲಿ ಮಲ್ಚಿಂಗ್ ಅಂತ ಹೇಳಿದೆ.
ಹ್ಞೂ
ಹೌದು.
ಇಲ್ಲಿ ನೋಡಿ, ಇಲ್ಲಿ
ಹ್ಞೂ
ನಿಮಗೆ ನೋಡಿ ಬುಡದಲ್ಲಿ ತೇವಾಂಶ, ಇಲ್ಲಿ ಉಳುಮೆ ಮಾಡಿಲ್ಲ ನಾವು, ಆದ್ರೂ ಕೂಡ ತೇವಾಂಶ ಹೇಗಿದೆ, ಜೊತೆಗೆ ಕಾಂಪೋಸ್ಟ್
ಹ್ಞೂ
ಹ್ಮ್.
ಆಗಿರ್ತಕ್ಕಂಥದ್ದು ಬುಡದಲ್ಲಿ ಗೊಬ್ಬರ ಯಾವ ರೀತಿ ಕಾಣ್ತಾ ಇದೆ ನೋಡಿ.
ಹ್ಞೂ ಹ್ಞೂ
Soil carbon level, soil carbon level ಅಂತ ಏನು ನಾವು ಕರಿತೇವೆ, ಆ
ಹಾಂ.
ಹಾ ಹಾ.
ಸಾಯಿಲ್ ಕಾರ್ಬನ್ ಲೆವೆಲ್ ಇರೋವಂಥ
ಹ್ಞೂ
ಹೌದು.
ಮಣ್ಣು.
ಹ್ಞೂ ತೇವಾಂಶ ಇರೋದ್ರಿಂದ ಈ ಹುಳುಗಳೆಲ್ಲ ತುಂಬ ಚೆನ್ನಾಗಿದೆ. ಇದು ಮಣ್ಣನ್ನು ಹಂಗೆ ಉಳುಮೆ ಮಾಡುತ್ತೆ. ನೀವು ಉಳುಮೆ ಮಾಡಲ್ಲ ಅಂತ ಹೇಳ್ತಾ ಇದ್ರಿ ನೋಡಿ.
ಹೌದು ಸರ್, ನೀವು ಎರೆಹುಳನ ನೀವು ನಾವು ಇಲ್ಲಿ ಉಳುಮೆ ಮಾಡದೇ ಇರೋದ್ರಿಂದಾಗಿ ನಿಮ್ಗೆ ಎರೆಹುಳ ಪ್ರಮಾಣ ಜಾಸ್ತಿ ಇದೆ.
ಹಾಂ. ಹ್ಞೂ ಹ್ಞೂ
ಹ್ಮ್
ಇನ್ನೊಂದೇನು ಅಂತಂದ್ರೆ ಇಲ್ಲಿ ಉಳುಮೆ ಮಾಡದೇ ಇರೋದ್ರಿಂದಾಗಿ ನಿಮಗೆ ಎರೆಹುಳು ತೆಗಿಲಿಕ್ಕೆ ಹುಡಿ ಮಣ್ಣು ಕಡಿಮೆ.
ಹ್ಞೂ
ಹ್ಮ್ ಹ್ಮ್.
ಆದ್ರೆ ಎಲ್ಲಿ ನಾವು ಅಗೆದ್ರೂ ಕೂಡ ಎರೆಹುಳುಗಳು ಕಾಣ್ತವೆ.
ಹ್ಞೂ ಹ್ಞೂ
ಆದ್ರೆ ಈಗ ನಿಮ್ಗೆ ಇಲ್ಲಿ ಯಾಕೆ ಕಾಣ್ತಿಲ್ಲ ಅಂತಂದ್ರೆ ಇಲ್ಲಿ ಹುಡಿ ಮಣ್ಣು ಪ್ಲಸ್ ನಿಮಗೆ ತೇವಾಂಶ ಇದನ್ನ ನೋಡ್ಬೋದು.
ಹ್ಞೂ ಹ್ಞೂ
ಗೊಬ್ಬರದ ಅಂಶ ಇಲ್ಲದೆ ಹೋದ್ರೆ ನಿಮ್ಗೆ ಈ ಮಣ್ಣಿನ ಕಲರ್ ಈ ತರ
ಇರಲ್ಲ ಇರಲ್ಲ.
ಹೌದು ಹೌದು. ಹ್ಮ್ ಹ್ಮ್
ಚೇಂಜ್ ಆಗೋದಿಲ್ಲ. ನಾವು
ಮತ್ತೆ ಅದೇ ರೀತಿಲಿ ಬೇರೆ ಹುಳುಗಳಿದೆ. ಹುಳು, ಎರೆಹುಳು ಅಂತಂದ್ರೆ ಹಾಂ.
ಹೌದು, ಇದು ಇದು ಎರೆಹುಳು ಅಂತಲ್ಲ, ನಿಮಗೆ ಯಾವುದೇ ಒಂದು ಸೂಕ್ಷ್ಮಾಣು ಜೀವಿಗಳು ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಅದಕ್ಕೆ ತೇವಾಂಶ ಇರಬೇಕು.
ಹ್ಞೂ ಹೌದು.
ಸೊ ಆ ತೇವಾಂಶ ಬೇಕು ಅಂತಂದ್ರೆ ನಿಮ್ಗೆ ಮಲ್ಚಿಂಗು ಅಥವಾ ಉಳುಮೆ ರಹಿತ ಕೃಷಿ ಮಾಡಿದ್ರೆ
ಇಲ್ಲಿ ನೋಡಿ. ಹ್ಞೂ
ಹ್ಮ್.
ಮಾತ್ರ ನಿಮ್ಗೆ ತೇವಾಂಶ ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ.
ಹ್ಞೂ
ಇದಕ್ಕೆ ನೀರ್ ಹಾಕಿ ಎಷ್ಟ್ ದಿನ ಆಗಿರ್ಬೋದು?
ಎರಡರಿಂದ ಮೂರು ದಿವಸ ಆಯ್ತು ಮೇಡಮ್ ನೀರು ಹಾಕಿ. ನಾವು ದಿನ
ಎರಡರಿಂದ
ಮೂರ್ ದಿವ್ಸ
ತೋಟಕ್ಕೆ
ಮೂರು ದಿವಸ.
ಆಗಿದ್ಯಾ?
ನೀರು ಕೊಡೋದೇ ಇಲ್ಲ. ಇದು ಇನ್ನೂ ಎರಡು ಮೂರು ದಿವಸದ ನಂತರವೇ ಇಲ್ಲಿಗೆ ನೀರು ಕೊಡುವಂಥದ್ದು.
ಹಾ.
ಈ ಬೇಸಿಗೆನಲ್ಲಿ
ನಾವು ಇದಕ್ಕೆ ಅಲ್ಲ, ಬೇಸಿಗೆ ಆದ್ರೂ ಕೂಡ ದಿನ ನೀರಿನ ಅವಶ್ಯಕತೆ ಇಲ್ಲ ಮೇಡಮ್.
ಮೂರು ದಿನಕ್ಕೆ ಒಂದ್ಸಲ ನೀರು.
ಮಳೆ ಆಧಾರಿತ ಅಂತ ಹೇಳಕ್ಕಾಗುದಿಲ್ಲ ಇದನ್ನ.
ಹಾಂ.
ಹಾ.
ಆದ್ರೆ ಈ ಮರದ ಬೆಳೆಯಲ್ಲಿ ನಿಮಗೆ ದಿನನಿತ್ಯ ನೀರಿನ ಅವಶ್ಯಕತೆ ಇಲ್ಲ.
ಹ್ಮ್. ಹ್ಮ್.
ಹೌದು.
ಕಾರಣ ನಾವು ಅದನ್ನ ನೀರು ಹೇಗೆ ಕಡಿಮೆ ಬಳಸ್ಬೋದು ಅಂತೇಳಿ ನಾವು ಯೋಚನೆ ಮಾಡಬೇಕು. ಪ್ಲಸ್ ಅದನ್ನ ಮಾಡಿರೋರಿಂದ ನೋಡಿ ಕಲಿಬೇಕು.
ಹೌದು, ಹೌದು. ಹೌದು.
ಈ ಎಲ್ಲಾನು ಕೂಡ ಅವರವರಿಗೆ ಗೊತ್ತಿರೋದಿಲ್ಲ.
ಹ್ಮ್.
ಹ್ಮ್.
ಎಷ್ಟೋ ಸಲ ನಾವು ನೋಡಿ ಕೇಳಿ ಹೋಗಿ ನೋಡ್ಬೇಕಾಗ್ತದೆ, ವಿಡಿಯೋ ನೋಡ್ಬೇಕಾಗ್ತದೆ, ಮಾತ್ ಬಾಯಿಂದ ಬಾಯಿ ಕೇಳಿ ಕಲಿತೀವಿ ಅಥವಾ ಹಿರಿಯರು ತೋರಿಸ್ಕೊಟ್ಟಿದ್ದನ್ನ ಮಾಡ್ತೇವೆ.
ಹ್ಮ್. ಹೌದು.
ಹಾಗೆ ಎಲ್ಲವೂ ಒಂದಲ್ಲ ಒಂದು ರೀತಿಲಿ ಅದು ಸೇರಿರ್ತದೆ.
ಹ್ಮ್. ಹ್ಮ್.
ಹ್ಮ್.
ಸರ್, ನೀವು ಈಗ ನೀರಿನ ಮೂಲ ಕೇಳಿದ್ರಿ, ಅವಶ್ಯಕತೆ ಹೇಗಿದೆ ನಿಮಗೆ ಅಥವಾ ನೀರು ಇದೆಯಾ, ಹೇಗೆ ಉಪಯೋಗಿಸ್ತಾ ಇದ್ದೀರಿ?
ಹ್ಮ್. ಹ್ಮ್. ಹ್ಮ್.
ನಾವು ತೋಟಕ್ಕೆ ಸ್ಪ್ರಿಂಕ್ಲರ್ ಡ್ರಿಪ್ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೇವೆ.
ಹ್ಮ್. ಹ್ಮ್.
ಇದರಿಂದಾಗಿ ನಮಗೆ ನೀರಿನ ಬಳಕೆ ಕಮ್ಮಿ, ಒಂದು ಅವಶ್ಯ ನೀರಿನ ಖರ್ಚು ಕಡಿಮೆ,
ಹ್ಮ್. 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 ಹ್ಮ್.
ಹ್ಮ್.
ನೀರಿನ ಖರ್ಚು ಕಡಿಮೆ, ನೀರಿನ ಕೊ ನೀವು ನಾವು ಮರಗಳಿಗೆ ಕೊಡ್ತಕ್ಕಂಥ ನೀರಿನ ಪ್ರಮಾಣವೂ ಕಮ್ಮಿ.
ಹ್ಮ್. ಹ್ಮ್.
ಮತ್ತೆ ನಾವು ಉಳುಮೆ ರಹಿತ ಕೃಷಿ ಮಾಡ್ತಾ ಇದ್ದೀವಿ.
ಹ್ಮ್.
ಉಳುಮೆ ರಹಿತದಿಂದ ನೀರಿನ ಬಳಕೆ, ತೇವಾಂಶನ ಮಣ್ಣು ಹಿಡಿದಿಟ್ಕೊಳ್ತದೆ.
ಜಾಸ್ತಿ ಹಿಡ್ಕೊಂಡಿರುತ್ತೆ.
ಹ್ಮ್.
ಉಳುಮೆ ಮಾಡಿ ಮಾಡಿ ಒಣಗಿದ್ರೆ
ಹ್ಮ್.
ಹ್ಮ್.
ನಿಮಗೆ ನೀರು ಕೊಟ್ಟಷ್ಟು ಸಾಕಾಗೋದಿಲ್ಲ.
ಹೌದು.
ಹ್ಮ್.
ಮತ್ತೆ ಈ ಹುಲ್ಲುಗಳೇನಿದೆ ಇವು ನಮಗೆ ಎರಡು ಥರದ ಆದಾಯನ ತಂದು ಕೊಡ್ತಾ ಇದೆ.
ಹ್ಮ್.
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 ಎರಡು ಮೂರು ಹೇಳ್ಬೋದು.
ಹ್ಮ್.
ಒಂದು, ತೋಟಕ್ಕೆ ಮುಚ್ಚಿಗೆಯಾಗಿ
ಹೌದು.
ಹ್ಮ್.
ನಮಗೆ ಅಡಿಕೆ ಹೆಕ್ಲಿಕ್ಕೆ ಅಡಿಕೆ ಕುಯ್ಲಿಕ್ಕೆ ತೊಂದರೆ ಆಗೋ ಸಮಯದಲ್ಲಿ ಒಮ್ಮೆ ದನ ಮೇಯಿಸ್ತೇವೆ, ದನಕ್ಕೂ ಹುಲ್ಲಾಯಿತು.
ಹಾ.
ಮೇವಾಯ್ತು,
ಹ್ಮ್, ಹ್ಮ್.
ದನ ಮೇದು ಇಲ್ಲೇ ಇರುವ ಹೊತ್ತಲ್ಲಿ ಹಾಕಿದಂಥ ಸೆಗಣಿ ಗಂಜಲ ತೋಟಕ್ಕೆ ಗೊಬ್ಬರ ಆಗುತ್ತೆ.
ಗೊಬ್ಬರ ಆಗುತ್ತೆ.
ಹ್ಮ್.
ಜೊತೆಗೆ ಈ ಉಳಿದಂಥ ಹುಲ್ಲೇನಿರ್ತದೆ, ದನ ಮೇದಿರ್ಬೋದು ಅಥವಾ ನಾವು ಬ್ರಷ್ ಕಟ್ರ್ ಉಪಯೋಗಿಸಿ ಇದನ್ನ ಕೊಯ್ಯೋದು ಅಥವಾ ಕೊಚ್ಚೋದು ಅಂತ ಏನು ಹೇಳ್ಬೋದು, ಅದನ್ನ ಅಲ್ಲೇ ಮರಗಳಿಗೆ ಹರಡುವ ಮುಖಾಂತರ ಅಥವಾ ಏನು ಈ ಜಾಗಗಳು ಮರದ ಅಂತರದಲ್ಲಿ ಅದು ಅಲ್ಲೇ ಸ್ಪ್ರಿಂಕ್ಲರ್ ಹಾಕುವಾಗ ಆ ಮಣ್ಣಿಗೆ ಕೊಳೆತು ಆ ಮಣ್ಣು ಸೇರ್ತದೆ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಸೊ ನಮಗೆ ಅದು ಮಣ್ಣಿಗೆ ಬೇಕಾಗುವಂಥ ಎಲ್ಲ ಸತ್ವಗಳನ್ನ ಕೊಡ್ಲಿಕ್ಕೂ ಇದು ಅನುಕೂಲ ಆಗಿದೆ. ಹಾಗಾಗಿ ನಾವಿದ್ದ ಉಳುಮೆ ಅವಶ್ಯಕತೆ ಇಲ್ಲ, ಅದು ಎಕ್ಸ್ಟ್ರಾ ಖರ್ಚಷ್ಟೇ ನಮಗೆ.
ಇಲ್ಲ.
ಹೌದು.
ಇಲ್ಲಿ ನೀವು ಎರೆಹುಳ ಗೊಬ್ಬರ ಹಾಕ್ತಿರಲ್ಲ, ಅದಕ್ಕೆ ಇದನ್ನು ಮಿಕ್ಸ್ ಮಾಡ್ತೀರಾ?
ನಾವು ಇದನ್ನು ಎಕ್ಸ್ಟ್ರಾ ಬಂದಿದ್ದನ್ನ ಅಲ್ಲಿಗೆ ಮಿಕ್ಸ್ ಮಾಡ್ತೇವೆ. ಆಮೇಲೆ ಅಡಿ ನಮಗೆ ಮೇಜರ್ ಈ ಮರದ ಕಪಾತು ಮಾಡಿದಂಥ ಎಲೆಗಳು, ಎಲ್ಲ ಸುಮಾರು ಹಲವು ವೆರೈಟಿ ಮರಗಳಿದ್ದಾವೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಬಾಳೆ ವೇಸ್ಟ್ಗಳು, ಆಮೇಲೆ ತೆಂಗಿನ ಗರಿ, ತೆಂಗಿನ ಸಿ ಕಾಯಿ ಸಿಪ್ಪೆ,
ಹ್ಮ್. ಹ್ಮ್.
ಹ್ಮ್.
ಹ್ಮ್.
ಆಮೇಲೆ ಅಡಿಕೆ ಸಿಪ್ಪೆ, ಅಡಿಕೆ ಗರಿ,
ಹ್ಮ್.
ಹ್ಮ್.
ಹೀಗಿರೋದನ್ನೆಲ್ಲ ನಾವು ಅಲ್ಲಿಗೆ ಉಪಯೋಗಿಸ್ತಾ ಇದ್ದೇವೆ.
ಹ್ಮ್.
ಹ್ಮ್.
ಟೋಟಲ್ ನಮಗೆ ಇಲ್ಲಿ ತೋಟದ ಆಗಿ ಎಕ್ಸ್ಟ್ರಾ ಏನು ಉಳಿತದೆ, ಏನು ತೋಟದ ತ್ಯಾಜ್ಯಗಳು,
ಹ್ಮ್.
ಹ್ಮ್.
ಅದನ್ನು ಅಲ್ಲಿ ಎರೆಹುಳು ಗೊಬ್ಬರಕ್ಕೆ
ಗೊಬ್ಬರಕ್ಕೆ ಹಾಕ್ತಾ ಇದ್ದೀರಾ?
ಓಹ್!
ಮಾರ್ಪಾಡಾಗಿ, ಇದು ಎರೆಹುಳು ಗೊಬ್ಬರವಾಗಿ ಮಾರ್ಪಾಡು ಮಾಡ್ತಾ ಇದ್ದೇವೆ, ಅದಕ್ಕೆ ಉಪಯೋಗಿಸ್ತಾ ಇದ್ದೇವೆ.
ಹ್ಮ್.
ಸೆಗಣಿ ಇಲ್ಲಿ ನಾವು ತೆಗೆಯೋದಿಲ್ಲ, ಇದು ಇಲ್ಲೇ ಇರ್ತದೆ.
ಹ್ಮ್.
ಹ್ಮ್.
ಇದಕ್ಕೆ ಏನ್ ಮಾಡ್ತೀವಿ, ಈಗ ಇಲ್ಲಿ ನಾವು ಏನು ಅಂತರದಲ್ಲಿ ಇಳಿದ್ ಉಳಿದಿದೆಯಲ್ಲ ಇದನ್ನ ಬ್ರಷ್ ಕಟ್ರ್ ಮುಖಾಂತರ ಉಪಯೋಗಿಸಿ ಹುಡಿ ಮಾಡ್ತೇವೆ, ಅದು ಅಲ್ಲೇ ಡಿಕಂಪೋಸ್ ಆಗ್ತದೆ.
ಹ್ಮ್. ಅದ್ರ ಮೇಲೆ ಆಗುತ್ತೆ.
ಹ್ಮ್.
ಈ ಸೆಗಣಿ ಅಷ್ಟರಲ್ಲಿ ಇದು ನೋಡಿ ಇಲ್ಲಿ ಆಲ್ರೆಡಿ ಇದೀಗ ಎರಡು ಮೂರು ದಿವಸದ ಹಿಂದೆ ಕಟ್ಟಿರ್ತಕ್ಕಂಥದ್ದು ಆಲ್ರೆಡಿ ಇಲ್ಲಿ ನೋಡಿ ಅವುಗಳ ಕೆಲಸ ಶುರು ಮಾಡಿದವೆ.
ಹ್ಮ್. ಹ್ಮ್. ಹುಳಗಳು ಬರ್ತಾ ಇದೆ.
ಸೂಕ್ಷ್ಮ ಜೀವಿಗಳಾಗ್ಬೋದು
ಹ್ಮ್. ಹ್ಮ್.
ಹೌದು, ಹೌದು.
ಅಥವಾ ಇಲ್ಲಿ ನೋಡಿ ಇಲ್ಲಿ
ಹಾ, ಹಾ.
ಹ್ಮ್.
ಈ ಭೂಮಿಲಿ ಇಲ್ಲಿ ನೋಡಿ ಇಲ್ಲಿ
ಹಾ.
ಹಾ, ಅಲ್ಲಿ.
ಇಲ್ಲಿ ನೋಡಿ ಹೋಲ್ಗಳಾಗಿದೆ.
ಹ್ಮ್.
ಈ ತೇವಾಂಶ ನೋಡಿ ಎಷ್ಟಿದೆ
ಹ್ಮ್
ನೋಡಿ ಇಲ್ಲಿ.
ಹ್ಮ್ ಹ್ಮ್.
ಈ ಹೋಲ್ಗಳಿಂದಾಗಿ ತೋಟಕ್ಕೆ ಹಾಕುವಂಥ ನೀರು ಕೆಳಗಡೆ
ಹ್ಮ್ ಹ್ಮ್ ಹ್ಮ್
ಹ್ಮ್ ಹ್ಮ್.
ಬೇಗ ಹೋಗ್ತದೆ.
ಭೂಮಿಗೆ ಹೋಗತ್ತೆ.
ಹ್ಮ್
ಹ್ಮ್.
ಉಳುಮೆ ಇವು ಹುಳಗಳೇ ಮಾಡ್ತಾ ಇದ್ದಾವೆ ನಮಗೆ, ನಾವು ಸಪ್ರೇಟ್ ಉಳುಮೆ ಮಾಡೋ ಅವಶ್ಯಕತೆ ಇಲ್ಲ.
ಹೌದು.
ಇಲ್ಲಿ
ಹ್ಮ್
ಹ್ಮ್.
ನೋಡಿ ಈ ಹೋಲು, ಇದು
ಹ್ಮ್
ಹ್ಮ್ ಹ್ಮ್.
ಇನ್ನೂ ಒಂದು ಮೂರು ದಿವಸ ಇದ್ರೆ
ಹ್ಮ್
ಹ್ಮ್.
ಮೂರ್ನಾಲ್ಕು ದಿವಸದಲ್ಲಿ ಈ ಹೋಲ್ಗಳೆಲ್ಲ ನಿಮ್ಗೆ ಇನ್ನೂ ಜಾಸ್ತಿ ಆಗ್ತವೆ.
ಹ್ಮ್.
ಅದೇ ಮಾಡಿರ್ತಕ್ಕಂಥ ಹೋಲ್ಗಳಿದು, ಇದು, ಇದು, ಇದು ಎಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಹೋಲ್ಗಳಿಂದಾಗಿ ತೋಟವನ್ನು ನಾವು ಉಳುಮೆ ಮಾಡದಿದ್ರು ಹಾಕುವಂಥ ನೀರು ಈ ಹೋಲ್ಗಳ ಮುಖಾಂತರ ಹೋಗಿ ಮರಗಳ ಬೇರುಗಳು ಸೇರ್ತದೆ.
ಹ್ಮ್
ಸೊ ಇದೀಗ ಇದ್ದಿದ್ದನ್ನು ಓಪನ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಅಲ್ಲೇ ಬರ್ತಾ ಇದೆ.
ಉದಾಹರಣೆಗೆ ಇಲ್ಲಿ ನೋಡಿ, ಇಲ್ಲಿ ಕೂಡ ಹೋಲಾಗಿದೆ,
ಹ್ಮ್
ಹ್ಮ್ ಹ್ಮ್.
ಇಲ್ಲಿ ಕೂಡ ಹೋಲಾಗಿದೆ ಸೆಗಣಿ ಮಧ್ಯ.
ಹ್ಮ್
ಇದು ಹಸು ಸೆಗಣಿ ಹಾಕುವಾಗ ಆಗುವಂಥ ಹೋಲ್ಗಳಲ್ಲ,
ಹೌದು.
ಹೌದು.
ಹ್ಮ್.
ಇದು ಕೂಡ ಇಲ್ಲಿದ್ದದನ್ನು ನಾನು ತೆಗೆದಿದ್ದೇನೆ.
ಹ್ಮ್
ಇದೀಗ ಆಲ್ರೆಡಿ ಸೆಗಣಿಯ ತೇವಾಂಶ ನೋಡಿ,
ಹ್ಮ್.
ಹ್ಮ್
ನಾವು ಹಾಗೆ ಗೊಬ್ಬರದ ರಾಶಿಗೆ ಹಾಕಿದ್ರೆ ನಿಮಗೆ ಇಷ್ಟು ತೇವಾಂಶ ಬರೋದಿಲ್ಲ, ಮಿಥೇನ್
ಹ್ಮ್ ಬರೋದಿಲ್ಲ. ಹೌದು
ಹೌದು ಹೌದು.
ಗ್ಯಾಸಿಂದಾಗಿ ಸೆಗಣಿ ಬಿಸಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್.
ಹೌದು.
ಈಗ ಇಲ್ಲಿ ಏನಾಗಿದೆ ಅಂತಂದ್ರೆ, ನಾವು ತೋಟಕ್ಕೆ ಹಾಕುವ ನೋಡಿ ಇಲ್ಲಿ ಹುಳುಗಳು ಎಷ್ಟು ಹುಳುಗಳಿದ್ದಾವೆ, ಈ ಹುಳುಗಳೆಲ್ಲ ಅವುಗಳು ಡ್ಯೂಟಿ ಮಾಡ್ತವೆ.
ಹ್ಮ್ ಹ್ಮ್ ಹ್ಮ್
ಹ್ಮ್.
ಇದು ನಮಗೆ ಬೆನಿಫಿಟ್ ಆಗುತ್ತೆ,
ಹ್ಮ್
ಹ್ಮ್.
ಇದು ನಮ್ಮ ಲಾಭವಾಗಿ ಮಾರ್ಪಾಡಾಗುತ್ತೆ,
ಇದು ಮಣ್ಣಲ್ಲಿರೋ ಭೂಮಿ ಮಣ್ಣಲ್ಲಿರೋ ಹುಳುಗಳಿಗೆ ಇದು ಒಂದು ಆಹಾರ.
ಆಹಾರ ಆಗುತ್ತೆ, ಆಹಾರ ಆಗುತ್ತೆ. ಅದಕ್ಕೆ ಅದರ ತ್ಯಾಜ್ಯ ನಮಗೆ ಗೊಬ್ಬರ ಆಗುತ್ತೆ.
ಹ್ಮ್
ಹ್ಮ್.
ಇನ್ನು ಇಲ್ಲೆಲ್ಲ ಗಂಜಲ ಬಿದ್ದಿರ್ತದೆ, ಅದನ್ನು ನಾವು ಈಗ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೂ ಕೂಡ ಅಂಶ ಭೂಮಿ ಸೇರೇ ಸೇರ್ತದೆ.
ಹ್ಮ್ <laughs> ಸೇರೆ ಸೇರತ್ತೆ.
ಹೌದು.
ಮತ್ತೆ ಇನ್ನೊಂದೇನಂದ್ರೆ, ನಾನು ಇನ್ನೊಂದು ಕೇಳಬೇಕು ಅಂತ ಇದ್ದಿದ್ದು, ಇವಾಗ ನೀವು ಇಲ್ಲಿ ಕಟ್ತೀರಲ್ಲ ಅದನ್ನ, ಆವಾಗ ನಿಮ್ಗೆ ಇಲ್ಲಿ ಬಾಳೆ ಸುತ್ತಮುತ್ತ ಎಲ್ಲ ಇದೆ.
ಹಾ,
ಸೊ ಅದನ್ನೆಲ್ಲ ಹೆಂಗ್ ಮ್ಯಾನೇಜ್ ಮಾಡ್ತೀರಾ ಇವಾಗ?
ಸ್ವಲ್ಪ ನಿಧಾನವಾಗಿ ನಾವು ಹ್ಯಾಂಡಲ್ ಮಾಡ್ಬೇಕಾಗ್ತದೆ.
ಹ್ಮ್
ಎಲ್ಲವನ್ನು ಒಂದೇ ಸಲ ಓಡಿಸಿದ್ರೆ ಆಗೋದಿಲ್ಲ,
ಹ್ಮ್
ಹ್ಮ್.
ಒಂದ್ ಎರಡು ಎರಡು ನಾಲ್ಕು ನಾಲ್ಕು ಕಟ್ಟಬೇಕಾಗ್ತದೆ.
ಹ್ಮ್
ಆದ್ರೆ ಆ ಹಸುಗಳಿಗೆ ಮೇವು ಆಯ್ತು, ನನಗೆ ತೋಟ ಕ್ಲೀನು ಆಯ್ತು.
ಹ್ಮ್ ಹ್ಮ್
ಹ್ಮ್.
ಪ್ಲಸ್ ಅವುಗಳು ಇಲ್ಲಿ ಹಾಕಿದೆ ಈಗ ನೋಡಿ ಮರದ ಸುತ್ತು
ಹ್ಮ್
ಹ್ಮ್.
ಅಲ್ಲಿ ಇಲ್ಲಿ ಇಲ್ಲಿ
ಹ್ಮ್
ಹೌದು.
ಕಡಿಮೆ ಅಂದ್ರೂ ಒಂದು ಅರ್ಧ ಅರ್ಧ ಕೆ ಜಿ ಲೆಕ್ಕ ಹಾಕಿದ್ರು ಒಂದೂವರೆ ಕೆ ಜಿ ಆಯ್ತು.
ಹ್ಮ್
ಹೌದು.
ಪ್ಲಸ್ ಜಾಸ್ತಿ ಇರ್ತದೆ ಹಸಿಯಲ್ಲಿ.
ಹೌದು.
ಆಮೇಲಿನ ಗೊಬ್ಬರ ಲೆಕ್ಕ ಹಾಕಿದ್ರು ಕೂಡ ನಿಮಗೆ
ಹ್ಮ್
ಹ್ಮ್.
ಅದು ನಿಮಗೆ ಪ್ರಮಾಣ ಒಂದೂವರೆ ಕೆ ಜಿ ಅಂತಂದ್ರು ಒಂದು ಮರಕ್ಕೆ ಒಂದೂವರೆ ಕೆ ಜಿ ಗೊಬ್ಬರ ವರ್ಷಕ್ಕೆ ಎರಡು ಸಲ ಬಿದ್ರೂ ಕೂಡ ಮರದ ಬೆಳವಣಿಗೆಗೆ ಸಾಕು.
ವರ್ಷಕ್ಕೆ ಆಗೋಯ್ತು ಅದು. <laughs> ಆಗೋಯ್ತು.
ಹೌದು.
ಹ್ಮ್
ನಾವು ಎಕ್ಸ್ಟ್ರಾ ಕೊಡ್ತೇವೆ, ಜೀವಾಮೃತ, ಗೋಕೃಪಾಮೃತ ಹೀಗಿರೋದು ಕೊಡ್ತೇವೆ.
ಹ್ಮ್
ಕಾರಣ ಇನ್ನೂ ಮಣ್ಣು ಫಲವತ್ತತೆ ಆಗಲಿ, ಇನ್ನೊಂದು ನಾಲ್ಕೈದು ವರ್ಷದ ನಂತರ
ಹೌದು.
ಹ್ಮ್
ಹ್ಮ್.
ಇಲ್ಲಿಯೇ ಸಾಕಷ್ಟು ಗೊಬ್ಬರದ ಅಂಶ ಇದ್ರೆ ನಾವು ಆ ನಾಲ್ಕೈದು ವರ್ಷದ ನಂತರ ಇನ್ನು ಗೊಬ್ಬರವನ್ನೇ ಕೊಡೋದು ಬೇಡ ಅಂತ ಹೇಳುವ ಒಂದು ಯೋಚನೆ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಅದು ನೋಡ್ಬೇಕು, ಅದು
ಹ್ಮ್ ಹ್ಮ್.
ಹ್ಮ್ ಹ್ಮ್
ಅದರ ಅನುಭವ ಇಲ್ಲ, ಅದೊಂದು ಪ್ರಯೋಗದಲ್ಲೇ ಮಾಡಿ ತಿಳಿಬೇಕಷ್ಟೇ.
ಹೌದೌದು.
ಹ್ಮ್.
ಒಂದಷ್ಟು ಮರಗಳಿಗೆ ಮೊದಲ ಬಾರಿ ಪ್ರಯೋಗ ಮಾಡಿ ನಂತರ ಅದು ಗೊತ್ತಾಗ್ಬೇಕಷ್ಟೇ.
ಹೌದು.
ಹ್ಮ್
ಯಾಕೆಂದ್ರೆ ಈ ತ್ಯಾಜ್ಯಗಳು ಪ್ಲಸ್ ಈ ಸೆಗಣಿಗಳನ್ನು ಅಲ್ಲದೆ ಎಕ್ಸ್ಟ್ರಾ ಗೊಬ್ಬರ ಕೊಡುವ ಅವಶ್ಯಕತೆ ಇದೆಯೇ ಅಂತ
ಹ್ಮ್ ಜೀವಾಮೃತನೂ ಕೊಡ್ತಾ ಇದ್ದೀರಲ್ವಾ?
ಹ್ಮ್ ಹ್ಮ್ ಹ್ಮ್.
ಜೀವಾಮೃತವನ್ನು ಕೊಡ್ತಾ ಇರೋದ್ರಿಂದ ಅದು ನೋಡ್ಬೇಕಾಗಿದೆ.
ಹ್ಮ್
ಮತ್ತೆ ಈಗ ಈ ಬೇಸಿಗೆ ಆದ್ರಿಂದ ನಮಗೆ ಅಡಿಕೆ ನಾವು ಹಣ್ಣು ಮಾಡಿ ಕೊಯ್ಯುವವರು,
ಹ್ಮ್
ಹ್ಮ್.
ಹಾಗಾಗಿ ನಮಗೆ ಅಡಿಕೆ ಹೆಕ್ಕು ಹೆಕ್ಕುವ ಉದ್ದೇಶಕ್ಕೆ ನಾವು ಈ ತೆಂಗಿನ ಗರಿ ಅಡಿಕೆ ಗರಿಯನ್ನು ಬುಡಕ್ಕೆ ಹಾಕೋದಿಲ್ಲ.
ಕ್ಲೀನ್ ಮಾಡ್ಕೋಬೇಕು. ಹ್ಮ್
ಓ ಹಾ.
ನಮ್ಮ ಅಡಿಕೆ ಕೊಯ್ಲು ಮುಗಿದ ಕೂಡಲೇ ಬುಡಕ್ಕೆ ಹಾಕೋಕೆ ಶುರು ಮಾಡ್ತೇವೆ.
ಹ್ಮ್ ಹ್ಮ್
ಬುಡಕ್ಕೆ ಅಂದ್ರೆ ದೂರ,
ಹ್ಮ್
ಹ್ಮ್ ಹ್ಮ್.
ಮರಕ್ಕೆ ತಾಗಿ ಹಾಕೋಲ್ಲ.
ಹ್ಮ್ ಹ್ಮ್.
ಹ್ಮ್
ತಾಗಿ ಹಾಕಿದ್ರೆ ಬೇರ್ ಮೇಲೆ ಬರ್ತದೆ ಮರದ್ದು, ಮರಕ್ಕೆ ಆಯುಸ್ಸು ಕಮ್ಮಿ ಆಗ್ತಾ ಹೋಗ್ತದೆ.
ಹಾ ಹಾ.
ಬೇರ್ ಮೇಲೆ ಬಂದ ಕೂಡಲೇ ಅದು ಗೊಬ್ಬರ ಎಳ್ಕೊಳ್ಳುವ ಅಂಶ ಮೇಲೆ ಮಾತ್ರ ಇರ್ತದೆ, ಭೂಮಿಯ
ಹ್ಮ್ ಹ್ಮ್.
ಒಳಗಡೆ ಹೋಗಲ್ಲ.
ಒಳಗೆ ಹೊಸ ಬೇರು ಹೋಗೋದಿಲ್ಲ.
ಹ್ಮ್
ಓ.
ಅದಕ್ಕೆ ಬೇಕಾಗಿ ಸಾಧ್ಯ ಆದಷ್ಟು ಮರದ ದೂರಕ್ಕೆ ಹಾಕ್ತೇವೆ.
ಹ್ಮ್
ಅದು ಮಳೆಗಾಲದಲ್ಲಿ ಕೊಳೆತು ಪುನಃ ಭೂಮಿಗೆ ಸೇರ್ತದೆ.
ಹ್ಮ್ ಹ್ಮ್. ಓ.
ಸರ್ ಇದು ಕಾಳುಮೆಣಸು,
ಹ್ಮ್ ಹ್ಮ್
ಹ್ಮ್.
ಪೆಪ್ಪರ್ ಕಾಳುಮೆಣಸು ಏನ್ ಕರಿತೇವೆ ಅದು.
ಹಾ.
ಹ್ಮ್
ಹೌದು.
ಇದು ಈ ಸೀಸನ್ ಆಕ್ಚುಲಿ ಇದ್ರದ್ದಲ್ಲ,
ಹ್ಮ್
ಹಾ.
ಆದ್ರೆ ವಾತಾವರಣ ಏರುಪೇರಿಂದಾಗಿ ಒಂದೊಂದು ಬಳ್ಳಿಯಲ್ಲಿ ಈ ತರ ನಾವು ನೋಡ್ಬೋದು.
ಹ್ಮ್ ಹ್ಮ್
ಆಕ್ಚುಲಿ ಇದು ಸೀಸನ್ ಈಗಲ್ಲ, ಇದು
ಹ್ಮ್ ಹ್ಮ್. ಹೌದು.
ಹ್ಮ್
ಇದು ಮುಗಿದು ಹೋಗಿ ನೆಕ್ಸ್ಟ್ ಹೂ ಬರ್ಬೇಕಾದ ಸೀಸನ್
ಹೌದು.
ಹೌದು.
ಆಕ್ಚುಲಿ.
ಹ್ಮ್.
ನಮ್ಮ ವಾತಾವರಣದ ಏರುಪೇರಿಂದಾಗಿ ಇದು ಈಗ ಒಂದೊಂದು ಕಾಣ್ಲಿಕ್ಕೆ ಇಲ್ಲಿ ಅವಕಾಶ ಇದೆ. ಮತ್ತೆ ಇದು ತುಂಬಾ ಹವಾಮಾನ ಕೇಳ್ತದೆ, ಅಂದ್ರೆ ಶೀತ ಪ್ರದೇಶಕ್ಕಾಗೋದಿಲ್ಲ.
ಹ್ಮ್
ಹ್ಮ್.
ನಮ್ಮಲ್ಲಿ ಮೊದ್ಲಿಷ್ಟು ಶೀತ ಇರಲಿಲ್ಲ, ಈಗ ಎರಡು ಮೂರು ವರ್ಷದ ಹಿಂದೆ ಬಂದಂತ ವಿಪರೀತ ಮಳೆಯಿಂದಾಗಿ ನಾವು
ಮಳೆ. ಹ್ಮ್
ಹ್ಮ್.
ಹಲವಾರು ಬಳ್ಳಿ ಕಳ್ಕೊಂಡ್ವಿ,
ಹ್ಮ್
ಓ.
ಒಂದು ಆದಾಯದ ಮೂಲನೇ ಕಳ್ಕೊಂಡ್ವಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಹ್ಮ್
ಹ್ಮ್ ಹ್ಮ್.
ಇದು ಉಳಿದಿರುವಂತ ಬಳ್ಳಿ ಇದಿರ್ಬೋದು, ಹಿಂದೆ ಇರುವಂತದ್ದು ಇರ್ಬೋದು,
ಎಷ್ಟು?
ಹ್ಮ್.
ಇದೆಲ್ಲ ನಿಮ್ಗೆ ಉಳಿದಿರ್ತಕ್ಕಂಥ ಬಳ್ಳಿಗಳು.
ಹ್ಮ್.
ಅರ್ಧ ಕಿಲೋ ಸಿಕ್ಕಿದ್ರು ಕೂಡ ಒಣಗಿರೋ ಮೆಣಸು ಹೇಳ್ತಿರೋದು, ನಮ್ಗೆ ಒಂದು ಇನ್ನೂರೈವತ್ತು ರೂಪಾಯಿ ಆದಾಯ ಆಯ್ತು.
ಹ್ಮ್ ಹ್ಮ್. ಹ್ಮ್.
ಹ್ಮ್
ಒಂದು ಕಿಲೋ ಸಿಕ್ಕಿದ್ರೆ ನಾನ್ನೂರು ನಾನ್ನೂರೈವತ್ತು ರೂಪಾಯಿ ಆದಾಯ ಆಯ್ತು.
ಹ್ಮ್
ಹ್ಮ್.
ನಮ್ಮ ಇದು ನಾನೀಗ ಹೆಚ್ಚಿರ್ಬೋದು ಕಮ್ಮಿ ಇರ್ಬೋದು, ಒಬ್ಬೊಬ್ರು ಐದು ಕೆಜಿ ತೆಗಿಯೋರು ಇರ್ಬೋದು, ಒಬ್ಬೊಬ್ರು ನೂರು ಗ್ರಾಮ್ ತಗೊಳ್ಳೋರು ಇರ್ಬೋದು,
ಹ್ಮ್.
ಹ್ಮ್
ಅದು ಅವರವರ ಸಾಮರ್ಥ್ಯ.
ಹ್ಮ್ ಹ್ಮ್.
ಆದ್ರೆ ನಾವು ಸರಿಯಾಗಿ ಮಾಡಿದ್ದೇ ಆದ್ರೆ ತೋಟದ ಸಂಪೂರ್ಣ ಖರ್ಚಿಗೆ ಹೋಗೋಕೆ ಇದು ಒಂದು, ಇದು ಬಾಳೆ ಎಲ್ಲ ಕೂಡ ನಮ್ಗೆ ದಿನನಿತ್ಯದ ಒಂದು ಖರ್ಚಿನ ಮೂಲಕ ಆಗುತ್ತೆ.
ಹ್ಮ್
ಹೌದು.
ಹೌದು
ಮರದ ಬೆಳೆಯಲ್ಲಿ ಬಂತ ಬರುವಂತದ್ದು ನಮಗೆ ಒಂದು ಬಲ್ಕ್ ಆಗಿ ಉಳಿಯುವಂತ ಒಂದು ದುಡ್ಡಾಗ್ತದೆ ಅಂತ
ಹೌದು.
ಹೌದು.
ಹೇಳಬಲ್ಲೆ.
ಮರದ ನೆರಳು ಇರುತ್ತೆ, ಅದೇ ರೀತಿಲಿ ಇದಕ್ಕೆ ಬೇಕಾಗಿರೋ ಬಿಸಿಲು ಇರುತ್ತೆ.
ನೆರಳು ಇರ್ತದೆ ನೋಡಿ ಸರ್, ಇದ್ರ ಎಲೆ ಕೂಡ ವೇಸ್ಟ್ ಇಲ್ಲ,
ಹಾ.
ಹೌದು.
ಇದು ಹಣ್ಣಾಗಿ ಎಲೆ ಉದುರೇ ಉದುರ್ತದೆ. ಇಲ್ಲಿ ನೋಡಿ, ಇಲ್ಲಿ
ಹ್ಮ್ ಇದನ್ನು ಗೊಬ್ಬರ ಆಗುತ್ತೆ,
ಗೊಬ್ಬರ ಆಗ್ತದೆ.
ಹ್ಮ್.
ಮಲ್ಚು ಗೊಬ್ಬರ.
ನಮಗೆ ಮುಖ್ಯ ಉದ್ದೇಶ ಏನು?
ಇದು ಆಗ್ಲೇ ಕೊಳಿತಾ ಇದೆ.
ಮಣ್ಣು. ಮಣ್ಣು ಚೆನ್ನಾಗಿದ್ರೆ ನಮಗೆ ಬೆಳೆ ಸಾಧ್ಯ.
ಹ್ಮ್.
ಹ್ಮ್
ಬೆಳೆ ಸಾಧ್ಯ ಆಗಬೇಕು, ಮಣ್ಣು ಚೆನ್ನಾಗಿರ್ಬೇಕು ಅಂತಂದ್ರೆ ಅದಕ್ಕೆ ಬೇಕಾದ ನಾವು ಭೂಮಿಗೆ ಸೇರಿಸ್ಲೇಬೇಕು.
ಹಾಕೊಳ್ಳೇಬೇಕು. ಹ್ಮ್ ಅದಾಗ ಅದೇ ಆಗ್ತಾ
ಹ್ಮ್.
ಅದು ಅದಾಗ ಅದಾಗ್ತಾ ಇದೆ.
ಇದೆ ಇದು ಇಲ್ಲಿ. <laughs>
ಈಗ ಇದ್ರ ಬುಡಕ್ಕೆ ನಾವು ಸ್ಪೆಷಲ್ ಆಗಿ ಗೊಬ್ಬರ ಏನು ಕೊಡ್ತಿಲ್ಲ.
ಹ್ಮ್
ಕೊಟ್ಟಿಗೆ ಗೊಬ್ಬರ ಆಗ್ಲಿ, ಗಂಜಲ ಆಗ್ಲಿ, ಜೀವಾಮೃತ ಆಗ್ಲಿ, ಏನ್ ನಾವು ಹಾಕ್ತಿದ್ದೇವೆ ಇದಕ್ಕೆ ಸಪರೇಟ್ ಏನು ಕೊಡ್ತಾ ಇಲ್ಲ.
ಹ್ಮ್ ಅಡಕೆ ಕೊಡ್ತಾರದೇ ಎಲ್ಲ ಹೋಗ್ತಾ ಇದೆ.
ಅಡಿಕೆ ಕೊಡ್ತಾ ಇರೋದ್ರಲ್ಲಿ ಅದು ಕೂಡ ತಗೊಳ್ತಾ ಇದೆ,
ಹ್ಮ್
ಹ್ಮ್.
ಆದಾಯ ಕೊಡ್ತಾ ಇದೆ.
ಹ್ಮ್
ಬಾಳೆಗೆ ಹಾಕ್ತೇವೆ, ಜೀವಾಮೃತ ಹಾಕ್ತೇವೆ, ಗೋಕೃಪಾಮೃತ ಹಾಕ್ತೇವೆ, ಎಲ್ಲ ಕೂಡ ಸೇರ್ತಾ ಇರ್ತಕ್ಕಂಥದ್ದು ಇದೇ ಮಣ್ಣಿಗೆ.
ಹ್ಮ್
ಹ್ಮ್ ಹ್ಮ್.
ನಾವು ಅದನ್ನು ಸಪರೇಟ್ ಆಗಿ ಪ್ಯಾಕ್ ಮಾಡಿ ಇಟ್ಟಿಲ್ಲ,
<laughs>
ಹಾ.
ಇದನ್ನು ಪ್ಯಾಕ್ ಮಾಡಿ ಇಟ್ಟಿಲ್ಲ, ಇದ್ರದ್ದು ಅದಕ್ಕೆ ಅದ್ರದ್ದು ಇದಕ್ಕೆ.
ಹ್ಮ್.
ಹಾ.
ಸೊ ಆ ಕಡೆ ಹಿಂದೆ ಈ ಕಡೆ, ಈ ಕಡೆ ಹಿಂದೆ ಆ ಕಡೆ, ಸೊ ಟೋಟಲಿ ಬೌಂಡ್ರಿಲಿ ಏನ್ ಹಾಕಿದ್ರು ಕೂಡ ಆ ಮರಗಳಿಗೆ ಸಿಗ್ತದೆ.
ಹ್ಮ್.
ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಮಹಾಗನಿ ಮರದಿಂದಲೇ ನನಗೆ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ನಿರೀಕ್ಷೆಯಲ್ಲಿದ್ದೇನೆ ನಾನು. ಅದು ಇನ್ನು ಎರಡು ಮೂರು ವರ್ಷಗಳಲ್ಲಿ ಮಾರ್ಕೆಟು ಅಪ್ಪು ಆಗ್ಬೋದು. ಮರಗಳಂತೂ ಮರಮುಟ್ಟುಗಳು ಬೆಲೆ ಇಳಿಕೆ ಅಂತೂ ಆಗೋದಿಲ್ಲ. ಹಾಗಾಗಿ ಅದೊಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ನಿರೀಕ್ಷೆಯಲ್ಲಿದ್ದೇನೆ. ಹೆಬ್ಬೇವು ಒಂದು ಎರಡರಿಂದ ಮೂರು ಲಕ್ಷದ ನಿರೀಕ್ಷೆಯಲ್ಲಿದ್ದೇನೆ ಸರ್.